ಚಾಮರಾಜನಗರ ತಾಲೂಕಿನ ಹೆಬ್ಬಸೂರು ಗ್ರಾಮದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಮೀನುಗಾರಿಕೆ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಸಹಭಾಗಿತ್ವದಲ್ಲಿ ಆಯೋಜಿಸಿದ್ದ ಮತ್ಸ್ಯ ಸಂಜೀವಿನಿ ಯೋಜನೆಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ರೋತ್ ಚಾಲನೆ ನೀಡಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಮಹಿಳಾ ಒಕ್ಕೂಟಗಳನ್ನು ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಮತ್ಸ್ಯ ಸಂಜೀವಿನಿ ಯೋಜನೆಯ ಸದ್ಬಳಕೆ ಮಾಡಿಕೊಂಡು ಮಹಿಳೆಯರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಉಪನಿರ್ದೇಶಕರು ಮಂಜೇಶ್, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಿರಿಧರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ರಂಜಿತ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಒಕ್ಕೂಟದ ಅಧ್ಯಕ್ಷರಾದ ಎನ್ಆರ್ಎಲ್ಎಂ ಜಿಲ್ಲಾ ಹಾಗೂ ತಾಲೂಕು ಸಿಬ್ಬಂದಿಗಳ ಮತ್ತು ಸ್ವಸಹಾಯ ಸಂಘದ ಸದಸ್ಯರುಗಳು ಹಾಜರಿದ್ದರು.
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಅಮೃತಹಸ್ತದಿಂದ ಚಾಲನೆಯನ್ನು ನೀಡಕ್ಕೆ ಆಗಮಿಸಿದ್ದು, ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನು ನೆರವೇರಿಸಲು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ NRLM ಸಂಘದ ಎಲ್ಲ ಸದಸ್ಯರುಗಳಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು ಹಾಗೂ ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈಗ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಾಲನೆಯನ್ನು ನೀಡಿಕೊಳ್ಬೇಕಾಗಿ.
ಹಾಂ, ಮಾಡ್ತೀನಿ.
ಇಲ್ಲಿ ನೀರಿರುತ್ತೆ.
ಹಾಂ, ಇಲ್ಲಿ ಕಂಟಿನ್ಯೂಸ್.
ಬಕೆಟಿಂಗ್ ಮಾಡ್ತೀರಾ?
ಹಂಗೆ ಆಯಿತು ನೋಡಿ. ಅಂತ ಇಲ್ಲ ಸರ್ ಇಲ್ಲಿ. ಹ್ಞೂ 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 ಈಗ ಆಗಲ್ಲ ಸರ್.
ಇಲ್ಲ ಇಲ್ಲ, ಇಲ್ಲ ಕಣ ಬಿಡಿ.
ಅಲ್ಲಿ ಕವರ್ ಇರೋದೆಲ್ಲ ತಂದ್ಬಿಡಿ.
ಹ್ಞೂ ತೋರಿನ ತಕೊಂಡಪ್ಪ ಎತ್ಕೊಂಡೆವೆಲ್ಲ.
ಇದೆಲ್ಲ ಕ್ಲೀನಿಂಗ್ ಮಾಡಿಸ್ಬೇಕಲ್ವ?
ಮೇಡಮ್, ಇದೇನಾಗುತ್ತೆ, ಇವತ್ತು ಗ್ರಾಸ್ ಕಾರ್ಪಲ್ಲಿ ಇದೆ ಮೇಡಮ್.
ಹ್ಞೂ. ಹಾಂ,
ಆ ಗ್ರಾಸ್ ಕಾರ್ಪ್ ಮರಿಯನ್ನು ಬಿಟ್ಟರೆ ಅದೇ ತಿಂದಾಕತ್ತೆ ಮೇಡಮ್ ಇದೆಲ್ಲ.
ಅದೇ ತಿಂದ್ಬಿಡ್ತಾರೆ, ಮತ್ತೆ ಆಮೇಲೆ ಕ್ಲೀನ್ ಆಗುತ್ತೆ.
ಹಾಂ, ಅದೇ ಹುಲ್ಲು ತಿನ್ನುವಂಥದ್ದೇ ಮೀನು ಮರಿ ಅದೇ.
ಹಾಂ, ಹೌದಾ?
ಅದನ್ನು ಬಿಟ್ಕೊಟ್ಬಿಟ್ರೆ 1,000ನ ಅದು ಚೆನ್ನಾಗಿ ಬೆಳೀತಂತೆ.
ಹಾಂ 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 ಹಾಂ.
ಅದು ಜೂನ್ ಟೈಮಲ್ಲಿ ಸಿಕ್ಕತ್ತೆ, ಜೂನ್ ಟೈಮಲ್ಲಿ ಬಿಡ್ಸ್ಕೊಡೋದು ಮೇಡಮ್.
ಈಗ ಎಷ್ಟು ಟೈಮ್ ಬೇಕಾಗುತ್ತೆ? ಜೂನ್ ತನಕ?
ಇದು ಒಂದು 6 ತಿಂಗಳಿಗೆ ಬಂದ್ಬಿಡುತ್ತೆ ಮೇಡಮ್, 6 ತಿಂಗಳಿಗೆ ಬಂದ್ಬಿಡುತ್ತೆ.
6 ತಿಂಗಳು ಬಂದ್ಬಿಡುತ್ತೆ. ಹಾಂ ಹಾಂ.
ಬಟ್ ನೀರಂತೂ ವರ್ಷ ಪೂರ್ತಿ ಇರುತ್ತೆ ಅಂತಾರೆ.
ಹಾಂ, ಇರುತ್ತೆ ಇರುತ್ತೆ ಇರುತ್ತೆ
ಇದ್ರೆ ಏನು ತೊಂದರೆ?
ವರ್ಷ ಪೂರ್ತಿ ಇರುತ್ತೆ.
ಸರ್, ಇರುತ್ತೆ ಮೇಡಮ್.
ಏಯ್
ಸುವರ್ಣವತಿ ಆಮೇಲೆ ಕಾವೇರಿ ನೀರು ಕಲೆಕ್ಷನ್ ಸರ್.
ಎತ್ತು ಬಿಡಬೇಡ, ನಿಧಾನಕ್ಕಲ್ಲಿ
ಹಾಂ, ಇದೊಂದು ಟ್ಯಾಪ್ ಅದಲ್ಲಿ. ಹಾಂ ಹಾಂ, ಕ್ಯಾನಲ್ ಬತ್ತಿಲ್ಲ ಅಂದ್ರೆ
ನಾವಾದ್ರೂ ಬಿಡ್ತೀವಿ, ಹಿಂಗೆ ಎತ್ತು ಬಿಡಬೇಡ,
ಬಿಡಿ ಬಿಡಿ, ಮತ್ತೆ ಒಂದು ಬೋರ್ಡ್ ಹಾಕ್ಸ್ಬಿಡಿ ಈಗ.
ಬದಿಯದೇ ಅದು.
ಹಾಂ, ಬೋರ್ಡ್ ಹಾಕ್ಸ್ಬೇಕು ಅಲ್ಲಿ.
ಆಲ್ರೆಡಿ ಬೆಳೆದಾರ ಸರ್.
ಹ್ಞೂ, ನಾನು ಒಂದು ಸಾರಿ ಬಿಟ್ಟಿದ್ದಿಲ್ಲ. ನಮ್ಮ ಅಧ್ಯಕ್ಷರು ನಾವು ಇಬ್ಬರು ತಂದು ಬಿಟ್ಟಿದ್ದೀವಿ.
ಒಂದಾಲಿದೆ ಮೇಡಮ್, ನಮ್ಮ ಹತ್ರ ಇದೆ ಒಂದು 2 ಲಕ್ಷ ಮರಿ ರೆಡಿ ಇದೆ.
ಸಿಕ್ತ ಆಗ ನಮ್ಗೆ ಆತ ಇದೇ ಗಂಟೆ ತಿನ್ಕೊಂಡ್ರಲ್ಲ ಹಿಡ್ಕೊಂಡು. ಹಾಂ, ಅವಾಗೆಲ್ಲ ಒಂದು ಬೋರ್ಡ್ ಹಾಕಿದ್ರೆ ಯಾರೂ ಬರಲ್ಲ.
ಒಂದ್ಸಲ ಆದಾಯ ಬರುತ್ತೆ ಅಂತ ಗೊತ್ತಾಗ್ಬಿಟ್ರೆ ಯಾರನ್ನು ಬಿಡುದು ಇಲ್ಲ ಇಲ್ಲಿಗೆ, ಅವರೇ ಲೇಡೀಸೇ
ಹಾಂ,
ಆಮೇಲೆ ಕಂಟಿನ್ಯೂ ನೀವೇ ಮಾಡಬೇಕು.
ಬಿಡುದು.
ಆರಾಮಿಂದ ಮೊಬೈಲೇ ಕೇಳ್ಬೋದು.
ಆಲ್ರೆಡಿ ಬೆಳೆದಾರ ಸರ್ ಇಲ್ಲಿ.
ನಮ್ಮ
ಬನ್ನಿ ಮೇಡಮ್.
ಹಾಂ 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 ಹಾಂ.
ನೋಡಿ, ಅವ್ರು ಇವರು ಬೆಳೆದಾರ ಸರ್.
ಆಯ್ತಾ? ಆಯ್ತಾ?
ಎಲ್ಲರೂ ಲೈನ್
ಬೆಳೆದು.
ನಿಂಗನವ್ರು ಬೆಳಿತಾರೆ.
ಹೀಗೆ ಕೂಡ ಕೊಡಿ. ಸ್ಟಾರ್ಟ್ ಮಾಡಿದ್ರೆ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.